ಆಡಿದ ಮಾತುಗಾಲಿಸಿದ ದಾಶರಥಿ ಭೂರಿ ಶೋಕಾಭಿಯದಿಂದಲೇ ಹೊಮ್ಮಿಸಿ ನಾರಿಯರ ಸಂತೈಸಿ ನಾರಿಯರ ಸಂತೈಸಿ ಎದ್ದು ಶೌರ್ಯ ತೊರೆದು ಮಾರುತಾತ್ಮಜ ಮುಖ್ಯ ನಡುಗಡಿ ರಥ ಬೇರೆ ನಡೆದ ನಾಕ್ಷರಧೇಯ. ಧರೆಯೊಳು ಮಲಗಿದ್ದ ತರಣಿದ ಸೇನೆಯ ಧರೆಯೊಳು ಮಲಗಿದ್ದ ಧರೆಯೊಳು ಮಲಗಿದ್ದ ತರಣಿದ ಸೇನೆಯ ಪರಿಯನ್ನು ಕಂಡಾಗ ರಾಮ ಧರೆಯೊಳು ಮಲಗಿದ್ದ ಧರೆಯೊಳು ಮಲಗಿದ್ದ ತರಣಿದ ಸೇನೆಯ ತರಣಿದ ಸೇನೆಯ ಪರಿಯನ್ನು ಕಂಡಾಗ ರಾಮ ಭರತೋದಿಗನುಜಾರ ಹೊರಗಿದ್ದ ತರಣರು ಭರತೋದಿ ಅನುಜರ ಹೊರಗಿದ್ದ ತರಣರು ಪರಿಗಿಸು ಚೆನ್ನರಿಸೀಮ. ಆ
ಓಲಗಸ್ಥನಾಗಿ ಕುಳಿತಿರುವಂತಹ ಸಂದರ್ಭ ನಮ್ಮವರೇ ಒಂದು ವಿಚಾರವನ್ನು ಅರಿವಿದಾಗ ಒಮ್ಮೆಲೆ ತಲೆಯೇ ಕುಸಿದು ಹೋಯಿತು ಎನ್ನುವ ಅನುಭವ.
ಹಾ
ಕಂಗಾಲಾಗಿರುವಂತಹ ಕಂಗೆಟ್ಟಿರುವಂತಹ ಮನಸ್ಸನ್ನು ಒಮ್ಮೆಲೆ ನಾವೇ ಸಂತೈಸಿಕೊಂಡು ಎಲ್ಲವರಿಗೂ ಧೈರ್ಯವನ್ನು ಅರುಹಿ ನೇರವಾಗಿ ಸ್ಥಳದಲ್ಲಿ ಬಂದು ನೋಡಿದಾಗ ಏನು ಆಶ್ಚರ್ಯವಿತ್ತು, ಎಂತಹ ಬೀಭತ್ಸವಾದಂತಹ ದೃಶ್ಯ.
ಹ್ಮ್ ಹಾ
ನನ್ನ ಕರುಣೆ ಹಿಂಡುತ್ತಾ ಉಂಟು. ಇಲ್ಲದೆ ಹೋದ್ರೆ ಪ್ರತ್ಯಕ್ಷ ತರಣಿಜ ಸೇನೆ ಅನ್ಸಿರುವಂತಹ ಈ ಅಯೋಧ್ಯೆಯ ಸೇನೆಯನ್ನು ಕೂಡ ಈ ರೀತಿಯಾಗಿ ನಾಶ ಮಾಡಬಲ್ಲಂತ
ಹಾ
ಯೋಧರು ಸಾಮರ್ಥ್ಯವಂತರು ಯಾರು ಎನ್ನುವ ಹಾಗೆ ವಿಚಾರಿಸಿದ್ರೆ ಆಶ್ಚರ್ಯವಾಗದೆ ಮತ್ತೇನು.
ಹ್ಮ್ ಹಾ
ಬಂದು ನೋಡಿದಾಗ ನಮ್ಮ ಸೇನೆ ಎನ್ನುವುದು ಹತಪತಿತ ಪ್ರೇತಪ್ರಾಯವಾಗಿ ತಲೆಯಲ್ಲಿ ಹೊರಗಿದೆ.
ಹ್ಮ್
ಭರತ, ಲಕ್ಷ್ಮಣ, ಶತ್ರುಘ್ನ, ಅವರ ಮಕ್ಕಳು ಎಲ್ಲವರು ಕೂಡ ಧಾರಿಣಿಯಲ್ಲಿ ಮಲಗಿರುವಂತಹ ಈ ದಾರುಣವಾದಂತಹ ದೃಶ್ಯವನ್ನ ಕಂಡಾಗ
ಹಾ
ನನ್ನ ಮನಸ್ಸು ವಿಫಲಗೊಳ್ತಾ ಉಂಟು.
ಹ್ಮ್
ಕಾರಣ, ಇವರೆಲ್ಲವರನ್ನು ನನ್ನ ಪ್ರಾಣ ಸಮಾನರಂತೆ, ನನ್ನ ಮಕ್ಕಳಂತೆಯೇ ಕಂಡುಕೊಂಡವ ನಾನು.
ಹಾ
ಆದರೆ ಈ ಪರಿಸ್ಥಿತಿಯಲ್ಲಿ ನನ್ನನ್ನ ಸಂತೈಸುವುದಕ್ಕೆ ಯಾರಿದ್ದಾರೆ?
ಹ್ಮ್
ಯಾರಿದ್ದಾರೆ? ಯಾರು ಇಲ್ಲ.
ರಾಣಿಯ ತೊರೆದಿಗೆ ಸೋಲುಗಳನಗಿಲ್ಲ, ರಾಣಿಯ ತೊರೆದಿಗೆ ಸೋಲುಗಳನಗಿಲ್ಲ, ಜಾಣರ ನಂಬಿದ್ದೆ ನಾನು, ಜಾಣರ ನಂಬಿದ್ದೆ ನಾನು, ಪ್ರಾಣ ಸಮಾನರು ಹಾನಿಯ ಕಂಡಾಯ್ತು, ಪ್ರಾಣ ಸಮಾನರ ಹಾನಿಯ ಕಂಡಾಯ್ತು, ಶೋಣಿ ಬಾಲಕನಾದಿ ನಿನ್ನೋ.
ಈ ರೀತಿಯಾದಂತಹ ಪರಿಸ್ಥಿತಿಯಲ್ಲಿ ನನ್ನನ್ನ ಸಂತೈಸುವವರು ಯಾರಿದ್ದಾರೆ? ಯಾರು ಇಲ್ಲ, ಯಾರು ಬರುವುದೂ ಇಲ್ಲ.
ಹ
ಗಂಡನ ಪರಿಸ್ಥಿತಿ ಈ ರೀತಿಯಾದಂತಹ ಸಂದರ್ಭದಲ್ಲಿ ಮಡದಿಯಾದವಳು ಬಂದು ಸಂತೈಸಬೇಕು.
ಹ
ಆದರೆ ಏನು ಮಾಡೋಣ? ಹಿಂದೊಂದು ಸಂದರ್ಭದಲ್ಲಿ ಮಡದಿಯಾಗಿರುವಂತಹ ಸೀತೆಯನ್ನ ತುಂಬು ಗರ್ಭಿಣಿಯಾದಾಗಲೂ ರಾಜಾರಾಮನಾದಂತಹ ನಾನು ಕಾಡಿಗಟ್ಟಿದೆ. ತಾನು ಅಗ್ನಿಯಷ್ಟೇ ಪವಿತ್ರಳು ಎನ್ನುವ ಹಾಗೆ ತನ್ನ ಬದುಕನ್ನ ಶುದ್ಧಪಡಿಸಿದಾಗಲೂ ಕೂಡ ಕೇವಲ ಲೋಕಾಪವಾದಕ್ಕೆ ಅಂಜಿ ಈ ರೀತಿಯಾದಂತಹ ಕಾರ್ಯವನ್ನ ಕೈಗೊಳ್ಳಬೇಕಾಯಿತು.
ಹ್ಮ್ ಹಾ
ಇನ್ನು ಮಕ್ಕಳು ಎಲ್ಲಿಂದ ಬರಬೇಕು? ಹೆಂಡತಿಯನ್ನೇ ಕಾಡಿಗಟ್ಟಿದಂತಹ ನನಗೆ ಮಕ್ಕಳೆಲ್ಲಿಂದ ಬರಬೇಕು?
ಹ್ಮ್
ತಂದೆಯಾದವನು ಈ ರೀತಿಯಾದಂತಹ ಸ್ಥಿತಿಗೆ ಒಳಗಾದಾಗ ಮಕ್ಕಳಾದವರು ಹೆಗಲು ಕೊಡಬೇಕಾಗುತ್ತದೆ.
ಹಾ
ಆ ಯೋಗವನ್ನ, ಆ ಭಾಗ್ಯವನ್ನು ನಾನು ಪಡೆಯದೇ ಹೋದೆನಲ್ಲ. ಜೊತೆಗೆ ಜಾಣರಾಗಿರುವಂತಹ, ಸಾಮರ್ಥ್ಯರಾಗಿರುವಂತಹ, ಅಲ್ಲ ನನ್ನ ಪ್ರಾಣ ಸ್ವರೂಪದಲ್ಲಿ ಇರುವಂತಹ ನನ್ನ ತಮ್ಮಂದಿರನ್ನ ಕಳೆದುಕೊಳ್ಳುವಂತಹ ದುರ್ವಿಧಿ ನನ್ನ ಪಾಲಿಗೆ ಬಂದು ಒದಗಿತ್ತಲ್ಲ.
ಹ್ಮ್
ಎಂಬಲ್ಲಿಗೆ ನಮ್ಮ ವಂಶದ ಪುಣ್ಯದ ಸೆಲೆ ಎನ್ನುವುದು ಬತ್ತಿ ಹೋಯಿತೆ. ಎಲ್ಲವರು ಅಳಿದು ಹೋದರು, ಎಲ್ಲವರು ಅಳಿದು ಹೋದರು.
ಅಳಿದರೆ ರಘುವಂಶ ತಿಲಕರಿಂದಿನ ರಣದಿ, ಅಳಿದರೆ ರಘುವಂಶ ತಿಲಕರಿಂದಿನ ರಣದಿ, ಕಳೆಯಿತೆ ಮನುವಂಶ ಪುಣ್ಯ ಏಳಿಗೆಯ ಸಿರಿ.
ಕಳೆಯಿತೆ.
ಮನುವಂಶ ಪುಣ್ಯದೇಳಿಗೆಯ ಸಿರಿ, ಉಳಿದನೆ ದೌರ್ಭಾಗ್ಯವಂ ಕಾಣಲೆಂದಾನೋ, ಉಳಿದನೆ ದೌರ್ಭಾಗ್ಯವಂ ಕಾಣಲೆಂದಾನು. ಸೆಳೆಯನೆ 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 ವಿಧಿಯನ್ನನು. ಆ ಆ ಆ ಆ
ಎಲ್ಲವರು ಅಳಿದು ಹೋದರು, ಎಲ್ಲವರು ನನ್ನನ್ನ ಬಿಟ್ಟು ಹೋಗಿಬಿಟ್ರು. ಹ್ಮ್ ಅಳಿದರೆ ರಘುವಂಶ ತಿಲಕರೇ,
ಹ
ಮನುವಂಶದ ಪುಣ್ಯದ ಏಳಿಗೆಯ ಸಿರಿ ಎನ್ನುವುದು ಬತ್ತಿ ಹೋಯಿತೆ. ಹೌದು, ಎಣ್ಣೆ ತೀರಿದ ಮೇಲೆ ಜ್ಯೋತಿ ಎನ್ನುವುದು ಆರಿದ ಹಾಗೆ, ಪುಣ್ಯ ಎನ್ನುವುದು ತೀರಿದ ಮೇಲೆ ಬದುಕು ಎನ್ನುವುದು ಸರ್ವನಾಶವಾಗುವುದು ಖಂಡಿತ ಖಂಡಿತ.
ಹ ಹ
ಹಾಗಿದ್ರೆ ಇವರ ಎಲ್ಲವರ ಕಣ್ಣು ಮುಂದೆ ಹಿರಿಯವನಾದಂತಹ ನಾನು ಅಂತಕನ ಆಲಯವನ್ನ ಸೇರಬೇಕಿತ್ತು.
ಹ್ಮ್
ಬದಲಾಗಿ ನನ್ನ ಕಣ್ಣು ಮುಂದೆ ಬೆಳೆಯಬೇಕಾದಂತಹ ಇವರೆಲ್ಲವರು ಅಳಿದು ಹೋದ್ರಲ್ಲ.
ಹ್ಮ್
ದೌರ್ಭಾಗ್ಯದಿಂದ ಉಳಿಯಬೇಕಾದಂತಹ ಅನಿವಾರ್ಯತೆ ನನ್ನ ಪಾಲಿಗೆ ಯಾಕೆ?
ಹ
ಹ್ಮ್. ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತವನ್ನೇ ಅನುಭವಿಸಬೇಕು.
ಹ್ಮ್
ತುಂಬು ಗರ್ಭಿಣಿಯಾದಂತಹ ಸೀತೆಯನ್ನ ಕಾಡಿಗಟ್ಟಿದೆ, ಅದಕ್ಕಿಂತ ಅಪರಾಧ ಎನ್ನುವುದು ಈ ರಾಮನ ಬದುಕಿನಲ್ಲಿ ಬೇಕಾ?
ಹ ಹ್ಮ್
ಹಾಗಾಗಿ ಈ ರೀತಿಯಾದಂತಹ ಅವಘಡಗಳನ್ನ, ಅನಾಹುತಗಳನ್ನ ಕಂಡು ಪ್ರತಿದಿನವೂ ಕಣ್ಣೀರಿಡುತ್ತಾ ಕಣ್ಣೀರಿಡುತ್ತಾ ಬದುಕಿನಲ್ಲಿ ಹಿಂಸೆಯನ್ನೇ ಅನುಭವಿಸುತ್ತಾ ಬದುಕಬೇಕು ಎನ್ನುವುದು ಆ ವಿಧಿಯ ಆಶಯವಾಗಿರಬಹುದು.
ಹ ಹ್ಮ್ ಹ
ಮಹಾರಾಜನಾದವ ಸಾಮಾನ್ಯದ ಯಾರೇ ಆಗಿದ್ರೂ ಕೂಡ ತಪ್ಪು ಮಾಡಿದಲ್ಲಿ ಶಿಕ್ಷೆಯನ್ನ ಕೊಡುವಂತಹ ಅರ್ಹತೆಯನ್ನು ಹೊಂದಿರ್ತಾನೆ.
ಹ್ಮ್
ಶಿಕ್ಷೆಯನ್ನ ಕೊಡುವಂತಹ ಮಹಾರಾಜನೇ ತಪ್ಪು ಮಾಡಿದ್ರೆ ಆ ವಿಧಿಯೇ ಶಿಕ್ಷಿಸದೆ ಮತ್ಯಾರು ಶಿಕ್ಷಿಸುವವರು?
ಹಾ
ಧರ್ಮದಿಂದಲೇ ನಾವು ಶಿಕ್ಷಿಸಲ್ಪಡಬೇಕು.
ಹ್ಮ್
ಆಗ ಮಾತ್ರ ನಮ್ಮ ಬದುಕಿನ ಹಂದರವೇನು ಎನ್ನುವ ಹಾಗೆ ಅರ್ಥವಾಗುವುದಕ್ಕೆ ಸಾಧ್ಯ. ಇರಲಿ, ಏನೇ ಇದ್ದರೂ ಅದನ್ನು ಪ್ರಾಮಾಣಿಕವಾಗಿ ಅನುಭವಿಸಬೇಕು ಎನ್ನುವಂತಹ ತೀರ್ಮಾನದೊಂದಿಗೆ ಗಟ್ಟಿ ಮನೋಸ್ಥಿತಿಯನ್ನ ಹೊಂದಿ ಮುಂದೊತ್ತಿ ಬಂದವ ನಾನು.
ಹ್ಮ್
ಇದಕ್ಕೆಲ್ಲ ಕಾರಣ
ವೀರಾವೇಶದಿಂದ ಹೊರಡಲಾದ ಚಲುವರನು ನೋಡಿದರೆ ಆ ಚಲುವರನು ನೋಡಿದರೆ ಚಲುವರನು ನೋಡಿದರೆ ಚಲುವರನು ನೋಡಿದರೆ ಚಲುವರನು ನೋಡಿದರೆ ಚಲುವರನು ನೋಡಿದರೆ ನಲಿವುದೆನ್ನಯ ಹೃದಯ ಚಲುವರನು ನೋಡಿದರೆ ಚಲುವರನು ನೋಡಿದರೆ ನಲಿವುದೆನ್ನಯ ಹೃದಯ ನಲಿವು ಎನ್ನಯ ಹೃದಯ ಚಲುವರನು ನೋಡಿದರೆ ಚಲುವರನು ನೋಡಿದರೆ ಚಲುವರನು ನೋಡಿದರೆ ನಲಿವು ಎನ್ನಯ ಹೃದಯ ನಲಿವು ಎನ್ನಯ ಹೃದಯ.
ಚಲುವರನು ನೋಡಿದರೆ, ಚಲುವರನು ನೋಡಿದರೆ ನಲಿವು ಎನ್ನಯ ಹೃದಯ, ನಲಿವು ಎನ್ನಯ ಹೃದಯ ಕಲಿತನವು ಕಲಿತನವು ಕರಗುತ್ತಿದೆ ಕರಗುತ್ತಿದೆ ಯಾಕೋ ನಾ ಕಾಣೆ. ಕಲಿತನವು ಕಲಿತನವು ಕರಗುತ್ತಿದೆ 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 ಯಾಕೋ ನಾ ಕಾಣೆ. ಚಲುವರನು ನೋಡಿದರೆ ನಲಿಯುವುದೆನ್ನಯ ಹೃದಯ ಕಲಿತನವು ಕರಗುತ್ತಿದೆ ಯಾಕೋ ನಾ ಕಾಣೆ. ಕಲಿತನವು ಕರಗುತ್ತಿದೆ ಯಾಕೋ ನಾ ಕಾಣೆ. ಕಲಿತನವು ಕರಗುತ್ತಿದೆ ಯಾಕೋ ನಾ ಕಾಣೆ. ಕೊಲುವ ಕಾರ್ಯಕ್ಕೆ ಬಂದೆ, ಕೊಲುವ ಕಾರ್ಯಕ್ಕೆ ಕೊಲುವ ಕಾರ್ಯಕ್ಕೆ ಬಂದೆ, ಛಲವು ಸರಿಯಿತು ಹಿಂದೆ, ಛಲವು ಸರಿಯಿತು ಹಿಂದೆ. ಕೊಲುವ ಕಾರ್ಯಕ್ಕೆ ಬಂದೆ, ಛಲವು ಸರಿಯಿತು ಹಿಂದೆ, ಛಲವು ಸರಿಯಿತು ಹಿಂದೆ. ಒಲವು ತಲೆದೋರಿತಿದು, ಒಲವು ತಲೆದೋರಿತಿದು ತಿಳಿಯದಾಯ್ತು, ಒಲವು ತಲೆದೋರಿತಿದು, ಒಲವು ತಲೆದೋರಿತು, ಒಲವು ತಲೆದೋರಿತು. ಕೊಲುವ ಕಾರ್ಯಕ್ಕೆ ಬಂದೆ, ಛಲವು ಸರಿಯಿತು ಹಿಂದೆ, ಒಲವು ತಲೆ ತೋರಿತಿದು ತಿಳಿಯದಾಯ್ತು, ಒಲವು ತಲೆ ತೋರಿತಿದು ತಿಳಿಯದಾಯ್ತು, ಒಲವು ತಲೆದೋರಿತಿದು ತಿಳಿಯದಾಯ್ತು. ಒಲವ ಕಾರ್ಯಕ್ಕೆ ಬಂದೆ ಛಲವು ಸರಿಯಿತು ಹಿಂದೆ, ಒಲವು ತಲೆದೋರಿತಿದು ತಿಳಿಯದಾಯ್ತು. ಆ
ಏನು ಆಶ್ಚರ್ಯವೇ! ಅಯೋಧ್ಯೆಯ ಸೇನೆ ಸರ್ವನಾಶಕ್ಕೆ ಕಾರಣರಾದಂತ ಪುಂಡ ಹುಡುಗರ ರುಂಡವನ್ನ ಚೆಂಡಾಡಬೇಕು ಎನ್ನುವ ಕಾರಣಕ್ಕಾಗಿ ಮುಂದ ಕೈ ತಂದೆ.
ಆ ಆ
ಜೊತೆಗೆ ರಣಾಂಗಣದಲ್ಲಿ ಮೆರೆಯುತ್ತಿರುವಂತಹ ಈ ಮಕ್ಕಳನ್ನ ಕಂಡೆ.
ಆ
ಅಪ್ಪ, ಯಾರೂ ಮೆಚ್ಚಿಕೊಳ್ಳಲೇಬೇಕು, ಯಾರೂ ಸಂತೋಷ ಪಡಲೇಬೇಕು.
ಹ್ಮ್
ಕಾರಣ ಇವರ ರೂಪಾತಿಶಯ, ಜೊತೆಗೆ ತರಳಿದ ಸೇನೆಯನ್ನು ಕಾಲುಗಳಿಸುವಂತಹ ಒಂದು ಅವರ ಸಾಮರ್ಥ್ಯದ ಅತಿಶಯ.
ಹಾ
ಹೀಗಿರುವಾಗ ಅನತಿ ದೂರದಲ್ಲಿಯೇ ನಿಂತು ಈ ಇಬ್ಬರ ಮಕ್ಕಳ ಸೌಂದರ್ಯವನ್ನು ಸವಿಯಬೇಕು ಎನ್ನುವ ಕಾರಣಕ್ಕಾಗಿ ನೋಡುತ್ತಾ ನೋಡುತ್ತಾ ನಿಂತೆ.
ಹ್ಮ್
ನನ್ನನ್ನೇ ನಾನು ಮರೆತು ಹೋದೆ.
ಹಾ
ಎಂತಹ ಸೌಂದರ್ಯವಿದು! ರವಿ ಶಶಿಗಳೇ ಶಿಶುರೂಪದಲ್ಲಿ ಇಲ್ಲಿ ಮನೆ ಮಾಡಿದ್ದಾರೋ ಎನ್ನುವ ಹಾಗುಂಟು ಇವರ ಸೌಂದರ್ಯ.
ಹಾ
ಅಶ್ವಿನಿ ದೇವತೆಗಳೇ ಇಲ್ಲಿಗೆ ಬಂದಿದ್ದಾರೋ ಎನ್ನುವಂತಹ ಅನುಭವ.
ಹ್ಮ್
ಇವರನ್ನ ಕಂಡಾಗ ಅವನನ್ನು ನೋಡಿದ್ರೆ ಇವನನ್ನು ನೋಡುವುದು ಬೇಡ, ಇವನನ್ನು ನೋಡಿದ್ರೆ ಅವನ ಹಾಗೆ ಇವನು ಇದ್ದಾನೆ.
ಹಾ ಹ್ಮ್ ಹಾ ಹಾ
ಯಾರನ್ನು ನೋಡಬೇಕು, ಯಾವ ರೀತಿಯಲ್ಲಿ ನೋಡಬೇಕು ಎನ್ನುವುದೇ ಅರ್ಥ ಆಗುವುದಿಲ್ಲ.
ಹ್ಮ್
ಇದೆಂತಹ ಚೆಲುವು, ಇದೆಂತಹ ಒಲವು!
ಹಾ
ಕಣ್ಣು ಬಿಟ್ಟು ನೋಡಿದ್ರೆ ಸೌಂದರ್ಯವನ್ನು ಅನುಭವಿಸುವುದೇ ಕಷ್ಟ. ಅಷ್ಟು ಹೆಚ್ಚಿನ ಸೌಂದರ್ಯ.
ಹ್ಮ್
ಇಂದು ಕಣ್ಣು ಮುಚ್ಚಿದರೆ ಇವರ ಸೌಂದರ್ಯವನ್ನೇ ಆಸ್ವಾದಿಸುತ್ತಾ ಇರಬೇಕು ಎನ್ನುವ ಹಾಗೆ.
ಹಾ
ಯಾಕೆ ಈ ರೀತಿಯಾದ ಅನುಭವ? ಇವರ ಮೇಲೆ ವೈರತ್ವದಿಂದ ಕೋದಂಡ ಪಾಣಿಯಾಗಿ ಬಂದು ಇವರ ರುಂಡವನ್ನು ಅರಿಯಬೇಕು ಎನ್ನುವ ಕಾರಣಕ್ಕಾಗಿ ಮುಂದೊತ್ತಿ ಬಂದೆ.
ಹ್ಮ್ ಹಾ
ಆದ್ರೆ ನನ್ನ ಛಲವೇಕೆ ಹಿಂದೆ ಸರಿತಾ ಉಂಟು.
ಹ್ಮ್
ಜೊತೆಗೆ ನನ್ನ ಮನದಲ್ಲಿ ಇವರ ಮೇಲೆ ಯಾಕೆ ಈ ರೀತಿಯಾದಂತಹ ಒಲವು ಮೂಡ್ತಾ ಉಂಟು ಎನ್ನುವುದೇ ಅರ್ಥವಾಗದೆ ಕುಳಿತಿದ್ದೇನೆ. ಹಾಗಿದ್ರೆ ಇವರನ್ನ ಕಂಡಾಗ ಈ ರೀತಿಯಾದಂತಹ ಅನುಭವ ನನಗುಂಟಾಗುತ್ತಾ ಇದೆ.
ಹಾ ಹ್ಮ್
ನನ್ನನ್ನು ಕಂಡಾಗ ಅವರಿಗೆ ಏನನ್ನಿಸಬಹುದು, ಅವರ ಮನಸ್ಸಿನಲ್ಲಿ ನನ್ನ ಬಗೆಗಿನ ವಿಚಾರ ಹೇಗಿರಬಹುದು ತಿಳಿಯಬೇಕು ಅಂತಾದ್ರೆ ಸ್ವಲ್ಪ ಹೊತ್ತು ಕಾಯ್ತೇನೆ, ನೋಡೋಣ.
ಹ್ಮ್ ಹಾ
ಓ ತಮ್ಮ,
ಲವನೆ ಬಾಬಾ ನೋಡು ಬರುದಿವಾಗ ಲವನೆ ಬಾಬಾ ಲವನೆ ಬಾಬಾ ನೋಡು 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 ಬರುತ್ತೀಗ ಅವನಿ ಪಾಲಕ ರಾಮಚಂದ್ರನೋ ಅವನಿ ಪಾಲಕ ರಾಮಚಂದ್ರನೋ ರಾಮಚಂದ್ರ. ಭೂಮಿಯ ಭಾರವ ಕಳೆದ ಮಹಿಮನು
ಈ ಭೂಮಿಯ ಭಾರವ
ಕಳೆದ ಮಹಿಮನು ಭುವಿಯ ಭಾರವ ಕಳೆದ ಮಹಿಮನು ಭವನ ಕೊಡುವನು ನಮ್ಮಳು ಭುವಿಯ ಭಾರವ ಕಳೆದ ಮಹಿಮನೋ ಭವನ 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 ಕೊಡುವನು ನಮ್ಮಳು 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 ಲವನೆ ಬಾಬ ನೋಡು ಬರುತಿಗ ಅವನಿ ಪಾಲಕ ರಾಮಚಂದ್ರ ಭುವಿಯ ಭಾರವ ಕಳೆದ ಮಹಿಮನು ಭವರ ಕೊಡುವನು ನಮ್ಮಳು. ಭುವಿಯ ಭಾರವ ಕಳೆದ ಮಹಿಮನು ಅವರ ಕೊಡುವನು ನಮ್ಮಳು. ಆ, ಆ, ಆ.
ಓ ತಮ್ಮ, ಯಾರ ನಿರೀಕ್ಷೆಯಲ್ಲಿ ನಾವಿದ್ದವರು?
ಅಣ್ಣ. ಹ್ಮ್
ಬಂದಿರುವಂತಹ ಸೇನೆಯನ್ನ ಧರೆಯಲ್ಲಿ ಒರಗಿಸಿದ ಬಳಿಕ ನಮ್ಮ ನಿರೀಕ್ಷೆಯಂತೆ ಮಹಾರಥ ಎನ್ನುವುದು ರಣಕ್ಷೇತ್ರದವರೆಗಾಗಿ ಬರ್ತದೆ.
ಆ ಹ
ಬರುವವ ಯಾರು ಯಾರು ಅಂತ ನೋಡಿದ್ರೆ ಬೇರೆ ಯಾರು ಅಲ್ಲ, ಭುವಿಯ ಭಾರವ ಕಳೆಯಲು ಸುಖವಾಗಿ ಧರೆಗಿಳಿದು ಬಂದ ಭಗವಂತ ನಾರಾಯಣನೇ ನರನಾಗಿ ಜನಿಸಿ ಭುವಿಯಲ್ಲಿರುವಂತಹ ನರರನ್ನಲ್ಲ ನಾರಾಯಣತ್ವಕ್ಕೆ ಕೊಂಡೊಯ್ಯುವ ಸುಖವಾಗಿ ಧರೆಗಿಳಿದು ಬಂದವ.
ಆ ಹ್ಮ್ ಹ್ಮ್ ಹ ಹ್ಮ್ ಹ್ಮ್
ಇವನ ಬಗ್ಗಾಗಿ ಕೇಳಿದ್ದೆಷ್ಟು, ಇವನ ಕುರಿತಾಗಿ ತಿಳಿದುಕೊಂಡದ್ದೆಷ್ಟು.
ಹ್ಮ್ ಹ ಹ್ಮ್ ಹ
ದುಷ್ಟರನ್ನ ಶಿಕ್ಷಿಸುವ, ಶಿಷ್ಟರನ್ನ ಪರಿಪಾಲಿಸುವಂತ ಮಹತ್ತರವಾದಂತಹ ಕಾರ್ಯಭಾರವನ್ನು ಹೊತ್ತು ಪಿತೃವಾಕ್ಯ ಪರಿಪಾಲನಾ ಧುರಂಧರನಾಗಿ ಪ್ರಪಂಚ ಮುಖದಲ್ಲಿ ಒಬ್ಬ ಪ್ರತಿಷ್ಠಿತ ವ್ಯಕ್ತಿಯಾಗಿ ಕಾಣಿಸಿಕೊಂಡವ ಯಾರು ಅಂತ ಕೇಳಿದ್ರೆ ಅವ ರಾಮಚಂದ್ರ.
ಹ್ಮ್ ಹ್ಮ್ ಹೌದಣ್ಣ.
ಹಾಗಿದ್ರೆ ಇಲ್ಲಿವರೆಗಾಗಿ ಬಂದ.
ಹ್ಮ್ ಯಾಕೆ?
ಯಾಕೆ ಬಂದ? ಅವನು ನೋಡಿದ್ರೆ ಅರ್ಥ ಆಗುದು ಒಂದೇ, ದೇವತ್ವದ ನೆಲೆಯಲ್ಲಿ ಪ್ರಪಂಚದ ಜನತೆಯೆಲ್ಲ ಅವನನ್ನು ಗುರುತಿಸಿರಬಹುದು.
ಹ ಹ್ಮ್
ಆದ್ರೆ ಇವತ್ತು ರಣಕ್ಷೇತ್ರಕ್ಕೆ ಬಂದದ್ದು ಹೇಗೆ?
ಹೇಗೆ?
ಧನುರ್ಬಾಣವನ್ನ ಧರಿಸಿ ಬಂದ, ಕೋದಂಡ ಬಾಣಿಯಾಗಿ ಬಂದ.
ಓಹೋ. ಹ್ಮ್
ಬಂದ ಉದ್ದೇಶ ಏನು ಗೊತ್ತಾ?
ಹ್ಮ್
ಭವರ ಕೊಡುವುದು ಖಂಡಿತ. ಇದು ಅವನ ಮೇಲೆ ನನಗೆ ಅನಿಸಿದ ಅಭಿಪ್ರಾಯ.
ಹ
ನಿಮಗೇನನ್ನಿಸ್ತ?
ಕೇಳಬೇಕಣ್ಣ.
ಅಣ್ಣ ಕೇಳಿವನನ್ನು ಕಾಡಲು, ಆ ಅಣ್ಣ ಕೇಳಿವನನ್ನು ಕಾಡಲು ಕಣ್ಣ ಪಾಪವು ಕಳೆದು ಹೋಯಿತು, ಕಣ್ಣ ಪಾಪವು ಕಳೆದು ಹೋಯಿತು. ತಣ್ಣಗಾಯಿತು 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 ದುರದ ಬಯಕೆಯು ದುರದ ಬಯಕೆಯು ದುರದ ಬಯಕೆಯು ಪುಣ್ಯ ಪುರುಷನೇ ಹಿತವಿದು. ತಣ್ಣಗಾಯಿತು ತಣ್ಣಗಾಯಿತು ದುರದ ಬಯಕೆಯು ದುರದ ಬಯಕೆಯು ದುರದ ಬಯಕೆಯು ಪುಣ್ಯ ಪುರುಷನೇ ಹಿತವಿದು, ಪುಣ್ಯ ಪುರುಷನೇ ಹಿತವಿದು. ಆ ಆ ಆ ತಣ್ಣಗಾಯಿತು ಪುರದ ಬಯಕೆಯು ಪುಣ್ಯ ಪುರುಷನೇ ಹಿತವಿದು. ಆ.
ಅಣ್ಣ, ನನ್ನ ಮಾತನ್ನ ಆಲಿಸಲೇಬೇಕು.
ಅಮ್ಮ, ಹ್ಮ್
ರಣರಂಗದಲ್ಲಿದ್ದಂತಹ ಸಂದರ್ಭ ಒಮ್ಮಿಂದೊಮ್ಮೆ ಕೋಟಿ ಸೂರ್ಯನ ಪ್ರಭೆಯುಳ್ಳಂತಹ ರಥ ನಮ್ಮಲ್ಲಿವರೆಗಾಗಿ ಬರುತ್ತಿರುವ ಸನ್ನಿವೇಶವನ್ನ ನಾವು ನೋಡಿದವರು, ಆ ಸನ್ನಿವೇಶವನ್ನು ಉಂಡವರು.
ಆ ಹ್ಮ್ ಸರಿ. ಹ ಏನು?
ನೋಡ್ತಾ ಇದ್ದೀಯೇನೋ ಅಣ್ಣ, ವಿಶೇಷವಾಗಿರುವಂತಹ ತೇಜಸ್ಸು, ಓಜಸ್ಸುಳ್ಳಂತಹ ಆ ಆಕಾರ.
ಆ ಹ್ಮ್.